ಎಲ್ಲರಿಗೂ ನಮಸ್ಕಾರ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ ಕ ಕ ಅಕ್ಷರದ ಕಾಗುಣಿತಾಕ್ಷರಗಳು ಕಿ ಕಿ ಕ್ರೂ ಕೆ ಕೆ ಕೈ ಕೋ ಕೋ ಕೌ ಕಂ ಕಹ ಖ ಖ ಅಕ್ಷರದ ಕಾಗುಣಿತಾಕ್ಷರಗಳು ಖಿ ಕಿ ಖು ಖು ಕ್ರೋ ಖೇ ಖೇ ಖೈ ಖೋ ಖೋ ಖೌ ಖಂ ಕಹ ಗ ಗಾ ಅಕ್ಷರದ ಕಾಗುಣಿತ ಅಕ್ಷರಗಳು ಗಾ ಗಿ गी, गो गो ग्रो, गे गे गई गो गो गहा, ग ಘ ಅಕ್ಷರದ ಕಾಗುಣಿತ ಅಕ್ಷರಗಳು ಘ ಘಾ ಘಿ ಘೀ ಘೋ ಘೂ ಘೃ ಘೇ ಘೇ ಘೈ ಘೋ ಘೋ ಘಂ ಗಹ ಜ್ಞಾ ಜ್ಞಾ ಅಕ್ಷರದ ಕಾಗುಣಿತ ಅಕ್ಷರಗಳು ಜ್ಞಾ ಜ್ಞಾ ಜ್ಞಿ ನ್ಯೂ ನ್ಯೂ ಜ್ಞೂ ನೃ ಜ್ಞೆ Nay, Nay, no, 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 Num, Naha.